ನಮ್ಮ ಭಾರತ ದೇಶದ ಮಾಜಿ ರಾಷ್ಟ್ರಪತಿಗಳಾದಂತಹ ರಾಧಾಕೃಷ್ಣನ್ ಅವರು, ಅಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಒಮ್ಮೆ ಇಂಗ್ಲೆಂಡಿಗೆ ಭೇಟಿ ಕೊಟ್ಟಿದ್ದ ಸಂದರ್ಭ. ಆ ಇಂಗ್ಲೆಂಡ್ ನೆಲದಲ್ಲಿ ಭೇಟಿ ಕೊಟ್ಟಾಗ ಅವರಿಗೆ ಒಬ್ಬ ಇಂಗ್ಲಿಷ್ ವ್ಯಕ್ತಿ ಎದುರಾಗ್ತಾನೆ. ಆ ಇಂಗ್ಲಿಷ್ ವ್ಯಕ್ತಿ ಇವರು ಭಾರತೀಯರು, ಇವ್ರನ್ನ ಅವಮಾನ ಮಾಡ್ಬೇಕಂತಾನೆ ಅವ್ರ ಹತ್ರ ಒಂದು ಪ್ರಶ್ನೆನ ಕೇಳ್ತಾನೆ. ಸ್ವಾಮಿ ನಮಸ್ಕಾರ ಅಂದ್ರೆ ಹಲೋ ಅಂದಿರ್ತಾನೆ, ನಾನಿಲ್ಲಿ ನಮಸ್ಕಾರ ಅಂತ ಹೇಳ್ತಾ ಇದ್ದೀನಿ. ಹಲೋ, ನಿಮ್ಮ ಭಾರತ ದೇಶದಲ್ಲಿ ಒಬ್ಬೊಬ್ಬರು ಒಂದೊಂದು ಬಣ್ಣ, ಅಂದ್ರೆ ಒಬ್ಬ ಬಿಳಿ, ಒಬ್ಬ ಕಪ್ಪು, ಇನ್ನೊಬ್ಬ ಕೆಂಪು ಬಣ್ಣದವರು. ಆದ್ರೆ ಸ್ವಾಮಿ ನಮ್ಮ ಇಂಗ್ಲೆಂಡ್ ದೇಶದಲ್ಲಿ ಆ ಥರ ಇಲ್ಲ ನೋಡಿ, ಎಲ್ಲರೂ ಒಂದೇ ಬಣ್ಣದಲ್ಲಿ ಇದ್ದಾರೆ ಅಂತ ಹೇಳ್ತಾನಂತೆ. ಅದಕ್ಕೆ ರಾಧಾಕೃಷ್ಣನ್ ಅವರು ಮರು ಉತ್ತರ ಕೊಡ್ತಾರೆ, ಇರಬಹುದು ಇರಬಹುದು, ಆದರೆ ಕತ್ತೆಗಳು ಯಾವತ್ತು ಒಂದೇ ಬಣ್ಣ, ಕುದುರೆಗಳು ಮಾತ್ರ ಹಲವಾರು ಬಣ್ಣ, ಆ ಬಣ್ಣ ಬಣ್ಣದಲ್ಲಿ ಕಂಗೊಳಿಸುತ್ತೆ ಅಂತ ಅವರು ಉತ್ತರ ಕೊಟ್ಟು ಇದಕ್ಕೆ ಆ ಕೇಳಿಸಿಕೊಂಡ ಆ ವ್ಯಕ್ತಿ ಪೆಚ್ಚಾಗೋಗ್ತಾನಂತೆ, ಮುಖ ಸಪ್ಪಗಾಗೋಗುತ್ತೆ, ಒಳ್ಳೆ ಇಂಗು ತಿಂದ ಮಂಗನಂತೆ ಆತ ಸಪ್ಪಗಾಗೋಗ್ತಾನೆ. ಎಷ್ಟು ಸುಂದರವಾಗಿ ಉತ್ತರ ಕೊಟ್ಟಿದ್ದಾರೆ. ಇವತ್ತಿನ ರಾಜಕಾರಣಿಗಳು, ಇವತ್ತಿನ ರಾಜಕೀಯದಲ್ಲಿ ಇರುವಂತವ್ರು ನಮ್ಮ ಭಾರತ ದೇಶದ ಒಂದು ಮಾನ ಮರ್ಯಾದೆಯನ್ನ ಹೊರ ದೇಶದ ನೆಲದಲ್ಲಿದ್ದಾಗ ಎಷ್ಟು ಮಟ್ಟಿಗೆ ಹರಾಜಾಗ್ತಾರೆ, ಎಷ್ಟು ಮಟ್ಟಿಗೆ ಅದನ್ನ ಕಾಪಾಡಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಅವರ ತಲೆಯಲ್ಲಿ ಇರೋದಿಲ್ಲ. ಅದನ್ನ ಗಮನಿಸಿ ಈ ಒಂದು ಉತ್ತರ, ಈ ಒಂದು ಮಾತನ್ನ ನೆನಪು, ಯಾವುದೋ ಒಂದು ಪುಸ್ತಕ ತಿರುವಾಗ್ತಿದ್ದಾಗ ಈ ಒಂದು ಹಳೆ ಘಟನೆ ನೆನಪಾಯ್ತು. ಹಾಗಾಗಿ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಹೇಳಿ ನಾನು ಹಂಚ್ಕೊಂಡಿದ್ದೇನೆ. ದೇಶಭಕ್ತಿ ಅಂತಂದ್ರೆ ಇದು ಅಲ್ವಾ? ಯಾರೇ ಒಂದು ವೈಯಕ್ತಿಕವಾಗಿ ಏನೇ ಅಂದು ನಿಂದಿಸ್ಲಿ, ಆದ್ರೆ ನಮ್ಮ ದೇಶದ ಒಂದು ಸತ್ವ, ಅಂತಃಸತ್ವ, ನಮ್ಮ ದೇಶದ ಬಗ್ಗೆ ಯಾರೇ ಒಂದು ಪರದೇಶದವರು ಮಾತಾಡ್ತಾರೆ ಅಂತಂದಾಗ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿದ್ದು ಅವತ್ತು ಅಂದು ನಮ್ಮ ರಾಜಕೀಯ ನೇತಾರ ಮಾಜಿ ರಾಷ್ಟ್ರಪತಿಗಳಾದಂತಹ ಇವರು ಸರ್ವಪಲ್ಲಿ ರಾಧಾಕೃಷ್ಣರವರು ಸೊಗಸಾಗಿ ಉತ್ತರ ಕೊಟ್ಟಿದ್ದಾರೆ. ಇದೇ ರೀತಿ ಅಮೆರಿಕ ಚಿಕಾಗೋದಲ್ಲಿ ವಿವೇಕಾನಂದ ಅವರು ಕೂಡ ಮಾತನಾಡಿದ್ದು ಗಮನಾರ್ಹ ಅಲ್ವಾ? ನಮಸ್ಕಾರ.